ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ SSLC ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಕರೋಶಿ ಗ್ರಾಮದ 10 ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹನ ಧನವನ್ನು ನೀಡಿ ಗೌರವಿಸಲಾಯಿತು. ಕರೋಶಿಯ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಬ್ಯಾಂಕಿನ ಶಾಖೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಮಹಾಂತೇಶ್ ಭಾತೆ ಹಾಗೂ ಪ್ರಧಾನ ವ್ಯವಸ್ಥಾಪಕರಾದ ರಾಜು ವಂದೂರೆ ಅವರು SSLC ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ್ದ 10 ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ನೀಡಿ ಸತ್ಕರಿಸಿದರು. ಇದರಲ್ಲಿ SSLC ಪರೀಕ್ಷೆಯಲ್ಲಿ 99.36% ಅಂಕವನ್ನು ಗಳಿಸಿ ರಾಜ್ಯಕ್ಕೆ 5ನೇ ರ್ಯಾಂಕ್ ಪಡೆದಿದ್ದ ಕೋಮಲ್ ಹವಾಲ್ದಾರ್ ಹಾಗೂ ಒಳ್ಳೆ ಸಾಧನೆ ಮಾಡಿದ ಸುದರ್ಶನ್ ಕುರಿ, ಸೃಷ್ಟಿ ಉಪಾಸೆ, ಪ್ರತೀಕ್ಷಾ ಕೇಸ್ತಿ, ಅಕ್ಷತಾ ಶೆಟ್ಟಿ, ಸ್ನೇಹಾ ಜೆದೆ, ಅಶ್ವಿನಿ ಜೈನಾಪುರೆ, ನಿರಂಜನ್ ಹಳಿಜುಳೆ, ರಾಧಿಕಾ ಮನಗುಳಿ, ಅಮೃತಾ ಖೋತ್ ಮುಂತಾದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹನ ಧನವನ್ನು ನೀಡಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಮಹಾಂತೇಶ್ ಭಾತೆ ಮಾತನಾಡಿ, ಶಾಂತಪ್ಪಣ್ಣ ಮಿರ್ಜಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪಾಪಣ್ಣ ಮಿರ್ಜಿ ಹಾಗೂ ಮಹಾವೀರ್ ಮಿರ್ಜಿ ಅವರ ಮಾರ್ಗದರ್ಶನದಲ್ಲಿ CLE ಶಿಕ್ಷಣ ಸಂಸ್ಥೆಯ ಸ್ಥಳಾಂತರಿತ ವರ್ಗಗಳು ಕರೋಶಿಯ SSLC ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ 10 ವಿದ್ಯಾರ್ಥಿಗಳಿಗೆ ಇವತ್ತು ಪ್ರೋತ್ಸಾಹ ಧನವನ್ನು ನೀಡಿದ್ದಾರೆ. ಆಡಳಿತ ಮಂಡಳಿ ಸದಸ್ಯರಿಂದ ಧನ್ಯವಾದಗಳು ಹೇಳುತ್ತೇನೆ ಎಂದರು. ಪ್ರಧಾನ ವ್ಯವಸ್ಥಾಪಕರಾದ ರಾಜು ವಂದೂರೆ ಅವರು ಮಾತನಾಡಿ, ನಮ್ಮ ಬ್ಯಾಂಕಿನ ಸಂಸ್ಥಾಪಕರಾದ ಸಹಕಾರ ಮಹರ್ಷಿ ಶಾಂತಪ್ಪಣ್ಣ ಮಿರ್ಜಿ ಅವರು ಶಾಂತಪ್ಪಣ್ಣ ಮಿರ್ಜಿ ಚಾರಿಟೇಬಲ್ ಟ್ರಸ್ಟನ್ನು ಹುಟ್ಟುಹಾಕಿದರು. ಈ ಟ್ರಸ್ಟ್ ಪಾಪುಅಣ್ಣ ಮಿರ್ಜಿ ಹಾಗೂ ಮಹಾವೀರ್ ಮಿರ್ಜಿ ಅವರು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಪ್ರತಿ ವರ್ಷ SSLC ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ ನೀಡುತ್ತಿದ್ದಾರೆ. ಶಿಕ್ಷಣಕ್ಕಾಗಿ ಮತ್ತೆ ಏನಾದರೂ ಸಹಾಯ ಬೇಕಾದರೆ ಸಂಸ್ಥೆ ವತಿಯಿಂದ ಸಹಾಯ ಮಾಡಲಾಗುವುದು ಎಂದರು. ಕರೋಶಿಯಲ್ಲಿ 1980ರಲ್ಲಿ ಶಾಖೆಯನ್ನು ಸಂಸ್ಥಾಪಕರು ಹುಟ್ಟುಹಾಕಿದರು. ಕರೋಶಿ ಗ್ರಾಮದ ಜನರ ಅಭಿವೃದ್ಧಿಯಾಗಿದೆ. ಈ ಶಾಖೆಯು ಡಿಪಾಸಿಟ್, ಸಾಲ ವಿತರಣೆ, ವಸೂಲಾತಿಯಲ್ಲಿ ಮುಂಚೂಣಿಯಲ್ಲಿದೆ. ಈ ಶಾಖೆಯ ನೂತನ ಕಟ್ಟಡ ಕಾಮಗಾರಿ ನಡೆದಿದ್ದು, ಮುಂದಿನ ದಿನಮಾನಗಳಲ್ಲಿ ಉದ್ಘಾಟನೆ ಮಾಡಲಾಗುವುದು. ಇದೇ ರೀತಿ ಗ್ರಾಮಸ್ಥರು ಬ್ಯಾಂಕಿಗೆ ಸಹಕಾರ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ವಿಜಯ್ ಕೋಟಿವಾಲೆ ಹಾಗೂ ಮಾರುತಿ ಸನದಿ ಅವರು ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ನೀಡಿದ ಪಾಪುಅಣ್ಣ ಮಿರ್ಜಿ ಹಾಗೂ ಬ್ಯಾಂಕಿನ ನಿರ್ದೇಶಕರಿಗೆ ಹಾಗೂ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಾಖೆಯ ವ್ಯವಸ್ಥಾಪಕ ಸಂಜು ಬಾಳಿಕಾಯಿ, ಪ್ರಭಾರಿ ಲೆಕ್ಕಾಧಿಕಾರಿ ನಾಗೇಶ್ ಕೋಟಗಿ, ಕರೋಶಿ ಶಾಖೆ ವ್ಯವಸ್ಥಾಪಕ ಅಜಿತ್ ಕಮ್ತೆ, ಶಿವಾನಂದ ಕೇಸ್ತಿ ಹಾಗೂ ಸಿಬ್ಬಂದಿಗಳು, ಸದಸ್ಯರು ಉಪಸ್ಥಿತರಿದ್ದರು.
Mirji Urban Cooperative Bank Chikkodi branch Karoshi ಇದರ ಅಂಗವಾಗಿ ಹಿರಿಯರಾದ ಪಾಪಣ್ಣನ ಮಿರ್ಜಿಯವರು CSS ಪ್ರೌಢಶಾಲೆ ಶೈಲಿ ಸಂಸ್ಥೆಯ CSS ಪ್ರೌಢಶಾಲೆಯ ಸ್ಥಳಾಂತರ ವರ್ಗಗಳು ಕರೋಶಿ SSLC ಪರೀಕ್ಷೆಯಲ್ಲಿ ಟಾಪ್ 10 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಹಾಯಧನವನ್ನು ಕೊಟ್ಟಿರ್ತಾರೆ.
ಈಗ ಬೇಡ.
ಅದರಿಂದ ಸಮಸ್ತ ಬ್ಯಾಂಕಿನ ಎಲ್ಲ ನಿರ್ದೇಶಕರ ಹಾಗೂ
ಆಡಳಿತ ಮಂಡಳಿ
ಆಡಳಿತ ಮಂಡಳಿ ಹಾಗೂ
ಸಿಬ್ಬಂದಿ.
ಸಿಬ್ಬಂದಿ ವರ್ಗ, ಒಂದ್ರು ಸರ್ ಆಗಲಿ, ಮುಂದೆ
ವಿಜಯನ ಕೋಟೆ, ವಿಜಯನ ಕೋಟೆ,
ವಿಜಯ್ ಕುಮಾರ್ ಕೋಟೆಯಲ್ಲಿ ಆಗಲಿ,
ಮಹೇಶ್ ಕೋಟೆ,
ಮಹೇಶ್ ಕೋಟಿಗೆಯವರು, ನಾಗೇಶ್ ಕೋಟಿಗೆಯವರು,
ಶಿವಾನಂದ
ಶಿವಾನಂದ್ ಕೇಸ್ತಿ,
ಶಾಖಾ ವ್ಯವಸ್ಥಾಪಕರು,
ಶಾಖಾ ವ್ಯವಸ್ಥಾಪಕರು ಅಜಿತ್ ಕಮ್ತಿಯವರು ಹಾಗೂ ಕರು ಶಾಖಾ ಸಿಬ್ಬಂದಿ ವರ್ಗ ಹಾಗೂ ಸಮಸ್ತ ಬ್ಯಾಂಕಿನ ಸದಸ್ಯರು ಎಲ್ಲರೂ ಕೂಡ್ಕೊಂಡು 10 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪಾಪಣ್ಣನ ಮಿರ್ಜೆಯವರ ಮಾರ್ಗದರ್ಶನದಲ್ಲಿ ಅವರಿಗೆ ಸಹಾಯ ಧನವನ್ನು ಕೊಡಲಾಗಿದೆ.
ಕರೋಶಿ ಶಾಖಾ, ಕರೋಶಿ ಶಾಖಾ.
ಅದಕ್ಕೆ ಬಹಳ ಸಂತೋಷ ಆಗ್ತಿದೆ ಅಂತ ಹೇಳಲು ಇಚ್ಛಿಸುತ್ತೇನೆ.
ಬ್ಯಾಂಕಿನ ಅಧ್ಯಕ್ಷರಾದ ಮಂತೇಶನ ಬಾತಿಯವರು ಹಾಗೂ ಗ್ರಾಮದ ಹಿರಿಯರು ಹಾಗೂ ನಮ್ಮ ಬ್ಯಾಂಕಿನ ಹಿತಚಿಂತಕರು ಸದಸ್ಯರು ಆದಂಥ ವಿಜಯಣ್ಣ ಕೋಟೆವಾಲಿಯವರು, ಶಿವಾನಂದ ಕೇಸ್ತಿಯವರೇ ಹಾಗೂ ನಮ್ಮ ಬ್ಯಾಂಕಿನ ಪ್ರಭಾರ ಲೆಕ್ಕಾಧಿಕಾರಿಯಾದಂಥ ನಾಗೇಶ್ ಕೊಟ್ಟಿಗೆಯವರೇ ಹಾಗೂ ಮುಖ್ಯ ಶಾಖೆಯ ಶಾಖಾಧಿಕಾರಿಯಾದಂಥ ಸಂಜೀವ್ ಕುಮಾರ್ ಬಾಳಿಕಾಯಿ ಹಾಗೂ ಕರೋಶಿ ಶಾಖೆಯ ಶಾಖಾಧಿಕಾರಿಯಾದಂಥ ಶ್ರೀ ಅಜಿತ್ ಕಮ್ತಿಯವರು ಮತ್ತು ಇಲ್ಲಿ ನೆರೆದಂಥ ಎಲ್ಲ ಗ್ರಾಹಕರಿಗೆ ಈ ಮಧ್ಯಾಹ್ನದ ನಮಸ್ಕಾರಗಳು.
ರವಿ 10. ಹಾಂ, ಬನ್ನಿ ಬನ್ನಿ, ಇಲ್ಲೇ ಇದೆ, ಬನ್ನಿ ಬನ್ನಿ.
ಇವತ್ತೊಂದು ವಿಶೇಷ ಏನಂತಂದರೆ, ನಮ್ಮ ಬ್ಯಾಂಕಿನ ಸಂಸ್ಥಾಪಕರಾದಂಥ ಪ್ರಪ್ರಥಮ ಸಹಕಾರ ಮಹರ್ಷಿ ಶ್ರೀ ಶಾಂತಪ್ಪಣ್ಣ ಮಿರ್ಜಿಯವರು ಒಂದು ಚಾರಿಟಿ ಟ್ರಸ್ಟನ್ನು, ಶಾಂತಪ್ಪಣ್ಣ ಮಿರ್ಜಿ ಚಾರಿಟೇಬಲ್ ಟ್ರಸ್ಟನ್ನು ಹುಟ್ಟು ಹಾಕಿದ್ದರು.
2 ನಿಮಿಷ ಬಿಡು.
ಆ ಸಂಸ್ಥೆಯು ಅವರು ಇಲ್ಲದೇ ಇದ್ರೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಅದನ್ನು ಅವರ ಚಿರಂಜೀವಿಯಾದಂಥ ಶ್ರೀ ಪಾಪಣ್ಣ ಮಿರ್ಜಿಯವರು ಹಾಗೂ ಶ್ರೀ ಮಹಾವೀರಣ್ಣ ಮಿರ್ಜಿಯವರು ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಕೆಲವರು ಸುತ್ತ ಹಳ್ಳಿಗಳಲ್ಲಿ ಯಾರು ಶಾಲೆಯಲ್ಲಿ ಹೆಚ್ಚಿನ ಅಂಕಗಳನ್ನ ಪಡಿತಾರೆ ಅವರಿಗೆ ಸ್ವಲ್ಪ ಅವ್ರಿಗೊಂದು ಏನೋ ಸಹಾಯಧನ ಅಂತಂದ ಒಂದು ಚೆಕ್ಕನ್ನು ನೀಡ್ತಾ ಬಂದಿದ್ದಾರೆ. ಅದನ್ನು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದಾರೆ. ಆ ಪ್ರಕಾರ ಈ ಸಲ ಒಂದು ವಿಶೇಷ ಅಂತಂದರೆ, ನಮ್ಮ ಕರೋಶಿ ಗ್ರಾಮದಲ್ಲಿ ರಾಜ್ಯಕ್ಕೆ 5ನೇ ಸ್ಥಾನವನ್ನು ಪಡೆದಂಥ ಶ್ರೀ ಕೋಮಲ್ ಆರ್ ಹವಾಲ್ದಾರ್ ಇವರಿಗೆ 99.36% ಮಾಡಿದ್ದಕ್ಕಾಗಿ ಇವತ್ತಿನೇ ಬರ್ತಾ ಅರ್ಜೆಂಟಾಗಿ ಪಾಪಣ್ಣವ್ರು ಫೋನ್ ಮಾಡಿ ಅಧ್ಯಕ್ಷರನ್ನ ಕರ್ಕೊಂಡ ಸಾಂಕೇತಿಕವಾಗಿ ಒಂದು 10 ಚೆಕ್ಕನ್ನು ನೀವು ನೀಡಬರಿ ಅಂತ ಹೇಳಿದ ಪ್ರಕಾರ, ಆ ಪ್ರಕಾರ ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲ ಸದಸ್ಯರನ್ನ ಇಲ್ಲಿ ಕೂಡಿಸ್ಕೊಂಡು ಒಂದು 5 ಚೆಕ್ಕನ್ನು ಸಾಂಕೇತಿಕವಾಗಿ ಇಲ್ಲಿ ನೀಡಿದ್ದೇವೆ. ಅವರಿಗೆ ಮತ್ತೆ ಏನಾದರೂ ಮುಂದೆ ಸಹಾಯಧನ ಬೇಕಾದರೆ ನಮ್ಮ ಬ್ಯಾಂಕು ಅಥವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅವರಿಗೆ ಸಹಾಯಧನವನ್ನು ಮಾಡುವ ಇಚ್ಛೆಯನ್ನು ಕೂಡ ಅವರು ವ್ಯಕ್ತ ಮಾಡಿದ್ದಾರೆ. ಅದಕ್ಕೆ ಅದೇ ಪ್ರಕಾರ ನಮ್ಮ ಈ ಕರೋಶಿ ಶಾಖೆ ಕೂಡ 1986ರಲ್ಲಿ 80ರಲ್ಲಿ ಇಲ್ಲಿ ಪ್ರಾರಂಭವಾಗಿ ಬಹುಶಃ ಒಂದು ಸಣ್ಣ ಹಳ್ಳಿಯಲ್ಲಿ ಇದನ್ನು ನಮ್ಮ ಸಂಸ್ಥಾಪಕರ ಆ ಸಂದರ್ಭದಲ್ಲಿ ಹುಟ್ಟುಹಾಕಿದ್ರು.
ಆ ಸಂದರ್ಭದಲ್ಲಿ ಇಲ್ಲಿ ಬಹಳಷ್ಟು ಅಂದ್ರೆ ಬರಗಾಲ ಪೀಡಿತ ಪ್ರದೇಶ ಇತ್ತು. ಬಟ್ ಈ ಸಲ ನೋಡಿದ್ರೆ ನೀವು ಪಳಸದವ್ರಕ್ಕಿಂತ ಕರೋಶಿ ಗ್ರಾಮದಾಗ ಭಾಳ ಜನ ಸುಧಾರಿಸಿದರು. ಆ ಸುಧಾರಿಸ್ಲಿಕ್ಕೆ ಕಾರಣ ಅಂತಂದ್ರೆ ನಮ್ಮ ಹಿಂದಿನ ನಿರ್ದೇಶಕರಾದಂಥ ಶ್ರೀ GS ಕಾಕಾ ಅವರ ಭಾಳ ಅವ್ರದ್ದು ಮಾರ್ಗದರ್ಶನ ಇತ್ತು. ಅದೇ ಪ್ರಕಾರ ಇವರೆಲ್ಲ ಸದಸ್ಯರು ಕೂಡ್ಕೊಂಡ ಈ ಊರೊಳಗೆ ಪ್ರತಿಯೊಬ್ಬರಿಗೆ ನಮ್ಮ ಇಲ್ಲಿ ಶಾಖಾಧಿಕಾರಿ ಆಗಲಿ ಅಥವಾ ಇನ್ನುಳಿದ ಎಲ್ಲ ಸಿಬ್ಬಂದಿ, ಇವರು ನಮ್ಮ ಬಾಕಳಿಯವರು ಇರ್ಬೋದು, ಸೊಲ್ಲಾಪುರ ಇರ್ಬೋದು, ಅಥವಾ ರಾಜು ಕುರಿ ಇರ್ಬೋದು, ಅಥವಾ ಹಿರೇಕುಡಿಯವರು ಎಲ್ಲರೂ ಕೂಡ್ಕೊಂಡ, ಕಾಳಿದಾಸ್ ಸುತಾರ್ ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಭಾಳ ಪ್ರೋತ್ಸಾಹ ಕೊಡ್ಕೋತ ಆ ಎಲ್ಲ ಸದಸ್ಯರನ್ನ ಕರೆಸಿ ಅವ್ರು ಉನ್ನತಿ ಮಾಡಕ್ಕೆ ಭಾಳ ಪ್ರಯತ್ನ ಮಾಡ್ತಾ ಇದ್ದರು. ಅದೇ ಪ್ರಕಾರ ಈಗ ಅದು ಕಟ್ಟಡ ಸಣ್ಣದಾಗೈತಿ ನಮ್ಗೆ. ಅದಕ್ಕೆ ಈಗ 14 ಶಾಖೆ ಒಳಗೆ ಸಾಲ ಹಂಚಿಕೆಗಾಗಲಿ ಅಥವಾ ಠೇವು ಪ್ರಮಾಣದಾಗಲಿ ಹತ್ತಿನ ಒಂದು ಮುಂಚೂಣಿಯಲ್ಲಿ ಈ ಶಾಖೆ ನಡೆದೈತಿ. ಮತ್ತು ಇದೇ ಪ್ರಕಾರ ಇನ್ನು ಮುಂದೂ ಕೂಡ ನಮಗೆ ಈ ಎಲ್ಲ ಕರೋಶಿ ಗ್ರಾಮದವ್ರು ಸಹಕಾರ ಕೊಡ್ತಾರೆ. ಅದಕ್ಕೆ ವಿಶೇಷವಾಗಿ ನಮ್ಮ ಶಿವಾನಂದ ಕೇಸ್ತಿಯವರು ಕೂಡ ಮೊದಲಿಂದಲೂ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಹೊಸ ಕಟ್ಟಡ ಕಟ್ತಾ ಇದ್ದೀವಿ. ಶೀಘ್ರದಲ್ಲಿ ಆ ಕಟ್ಟಡದಲ್ಲಿ ಸ್ಥಳಾಂತರ ಕೂಡ ಆಗೋದದ, ಇನ್ನೂ ಮುಗಿಯುವ ಹಂತದಲ್ಲಿದೆ. ಅದಕ್ಕೆ ಇದೇ ಪ್ರಕಾರ ಎಲ್ಲರೂ ಕೂಡ ಸಹಕಾರವನ್ನು ಹೆಂಗೆ ನೀಡ್ತಾ ಹೋಗ್ತೀರನ್ನೋ ಒಂದು ವಿಶ್ವಾಸನ ವ್ಯಕ್ತಪಡಿಸಿ ನನಗೊಂದೆರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅರ್ಬನ್ ಬ್ಯಾಂಕ್ ಚಿಕ್ಕೋಡಿ ಅವರ ಒಂದು ಅಣತೆಯಂತೆ ನಮ್ಮ ಶೈಲಿ ಸಂಸ್ಥೆ NC ಹೈಸ್ಕೂಲಲ್ಲಿ ಪ್ರಥಮ 10 ವಿದ್ಯಾರ್ಥಿಗಳು, ಟಾಪ್ 10 ಏನಂತಾರಲ್ಲ, ಆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಕೂಡ ಮಾಡಲು ಉತ್ತೇಜಿಸಿದಂಥ ಶ್ರೀ ಪಪ್ಪಣ್ಣನ ಮಿರ್ಜೆಯವರಿಗೆ ನಮ್ಮ ಶಾಲೆಯ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಮಾಂತೇಶ್ ಭಾತೆಯವರು, ಮ್ಯಾನೇಜರ್ ಆದಂಥ ಒಂದುರ್ಗಿ ಸರ್ ಅವರು, ನಾಗೇಶ್ ಕೋಟ್ಗೆ ಅವರು, ಅದೇ ರೀತಿ ಬ್ಯಾಂಕಿನ ಶಾಖೆಯ ಶಾಖಾ ವ್ಯವಸ್ಥಾಪಕರಾದ ಅಜಿತ್ ಕಮ್ತೆ, ಹಾಗೆಯೇ ಬಾಳೆಕಾಯಿಯವರು, ಎಲ್ಲ ಪ್ರೋತ್ಸಾಹಧನ ಪಡೆದಂಥ ವಿದ್ಯಾರ್ಥಿಗಳು ಎಲ್ಲರಿಗೂ ಮಧ್ಯಾಹ್ನದ ಶುಭ ನಮನಗಳು ತಿಳಿಸುತ್ತಾ, ಇದೇನು ಪ್ರೋತ್ಸಾಹಧನ ಕೊಟ್ಟಿದ್ದಾರೋ ಇದು ಭಾಳ ಪ್ರಸ್ತುತ ಅಂತೀವಿ. ಯಾಕಂದ್ರೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಎಲ್ಲ ಹುಡುಗರು ಶ್ರೀಮಂತರಿರುವುದಿಲ್ಲ, ಗರೀಬು ಪರಿಸ್ಥಿತಿ. ಈಗ 99.6 ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಂಥ ವಿದ್ಯಾರ್ಥಿನಿ ಭಾಳ ಕೌಟುಂಬಿಕ ಇದನ್ನಿದಾರೆ ಅವ್ರು. ಭಾಳ ಸ್ವಲ್ಪ ಅಷ್ಟೇನು ಪರಿಸ್ಥಿತಿ ಇಲ್ಲ, ಆದ್ರೂ ಲಕ್ಷ್ಮಿ ಎಲ್ಲಿ ನೆಲೆಸ್ತಾಳಂದ್ರೆ ಬಡವ್ರ ಮನ್ಯಾಗ ಇರ್ತಾಳು. ಹಾಗೆ ವಿದ್ಯಾಭ್ಯಾಸವು ಯಾರು ಇರ್ತೈತಪ್ಪ ಅಂದ್ರೆ ಯಾರು ಕಷ್ಟಪಟ್ಟು ಓದ್ತಾರಲ್ಲ ಬಡವ್ರ ಮನ್ಯಾಗ ಹೆಚ್ಚಿನ ವಿದ್ಯಾಭ್ಯಾಸ ಇರ್ತೈತಿ ಅಂತ ಹೇಳಿ ಇದು ತೋರಿಸ್ಕೊಡ್ತೈತಿ. ಆ ನಿಟ್ಟಿನಲ್ಲಿ ಬ್ಯಾಂಕ್ನವರು ಮಾಡಿದಂಥ ಇದು ಪ್ರೋತ್ಸಾಹ ಕಾರ್ಯಕ್ರಮ ಒಂದು ಮಾದರಿ. ನಾ ಎಲ್ಲ ಕೋಆಪ್ರೇಟಿವ್ ಕ್ರೆಡಿಟ್ ಸೌಹಾರ್ದಗಳ ಅಧ್ಯಕ್ಷರಿಗೂ ಶಾಖಾ ವ್ಯವಸ್ಥೆರಿಗೂ ವಿನಂತಿ ಮಾಡ್ಕೋತೇನೆ ವಾಹಿನಿ ಮೂಲಕ. ಬಡವರು ವಿದ್ಯಾರ್ಥಿಗಳು ಇರ್ತಾರೋ ಅವ್ರಿಗೆ ಬಹಳ ಥೋಡೆ ಸಹಾಯ ಮಾಡಿ ಅವ್ರ ಮುಂದಿನ ವಿದ್ಯಾಭ್ಯಾಸ ಉತ್ತುಂಗ ಬೆಳೀಲಿ ಅಂತೇಳಿ ಆಶಿಸುತ್ತಾ ಇಲ್ಲಿ ಬಂದಂಥ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಇಲ್ಲಿ ನಮ್ಮ ಕರೋಶಿಯಲ್ಲಿ ಒಂದು ಅರ್ಬನ್ ಬ್ಯಾಂಕ್ ಬ್ರ್ಯಾಂಚದ ಒಂದು ಅಧ್ಯಕ್ಷರಾದಂಥ ಮಾಂತಣ್ಣವರು ಹಾಗೂ ವಿಜಯಣ್ಣ ಕುಟಿವಲಿಯವರು ಹಾಗೂ ಒನ್ಕುಂದ ಸಾಹೇಬರು ಹಾಗೂ ನಮ್ಮ ಈ ಬ್ಯಾಂಕಿನ ಮ್ಯಾನೇಜರ್ ಆದಂಥ ಎಲ್ಲ ಸದಸ್ಯ ಮಂಡಳಿಗೆ ನಾನು ಒಂದನ್ನು ಹೇಳಿ, ಇವತ್ತು ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರಲ್ಲ, ಇದು ಭಾಳ ಒಳ್ಳೆಯ ಕಾರ್ಯಕ್ರಮ.
ಒಂದು ಸಾಹೇಬ್
ಯಾಕಂತಂದ್ರೆ ಬಡ ವಿದ್ಯಾರ್ಥಿಗಳಿಗೆ ಇಂಥ ಈ ಒಂದು ಬ್ಯಾಂಕಿನ ಸಂಸ್ಥೆ ವತಿಯಿಂದ ಅವರಿಗೆ ಸಹಾಯಧನ ನೀಡ್ತಾರಲ್ಲ, ಇದೊಂದು ಭಾಳ ನನಗೆ ಖುಷಿ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಬಡವರ ಮಕ್ಕಳನ್ನು ಮುಂದೆ ತರಬೇಕಂತ ಸರ್ಕಾರದ ಉದ್ದೇಶ ಇದ್ದರು, ಇದಕ್ಕೆ ಎಲ್ಲ ಸಂಘ ಸಂಸ್ಥೆದವರು ಎಲ್ಲ ಸಹಾಯವನ್ನು ನೀಡ್ತಾರ ಅಂಥೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಂಡ ಇಂಥ ಕಾರ್ಯಕ್ರಮ ಪ್ರತಿ ವರ್ಷ ನಡೆಸಲಿ ಅಂಥೇಳಿ ಇಲ್ಲಿ ನಮ್ಮ ಕರೋಶಿ ಬ್ಯಾಂಕ್ ವತಿಯಿಂದ ನಾನು ವಿನಂತಿ ಮಾಡ್ಕೊಂಡು ಈ ಎಲ್ಲ ಸದಸ್ಯರಿಗೂ ನಾನು ವಿನಂತಿ ಮಾಡ್ಕೊಂಡು.